ನಾವಿವಾಗ MLAಗಳು ನಾವು ಏನು ಮಾಡೋ ಅವಶ್ಯಕತೆ ಇಲ್ಲ, ನಮ್ಗೇನಿಲ್ಲ.
ಕೆಲಸ ಏನಿಲ್ಲ ಈಗ. ಲೆಟರ್ ಕೊಡೋದ್ರಿಂದ ಕೆಲಸ.
ನಾವೇನಾದ್ರೂ ಲೆಟ್ರ್ ಕೊಟ್ರೆ, ಸರ್ ನಿಮ್ಗೆ ಯಾಕೆ ಸರ್ ಲೆಟ್ರ್ ಕೊಡು, ನಾವು ಫಂಡ್ ಹಾಕೊಂಡು ಬರ್ತೀವಿ. ಎಷ್ಟು ಧೈರ್ಯವಾಗಿ ಅವ್ರು ಬರ್ತಾರೆ ಅಂತಂದ್ರೆ, ಕೆಲವೊಂದ್ಸಲ ಅಭಿವೃದ್ಧಿ ಕೆಲಸಗಳಾದ್ರೆ ಸಾಕು, ಆ ಮಂತ್ರಿಗಳ ಜೊತೆ ಅವ್ರಿಗೆ ಎಷ್ಟು ಒಳ್ಳೆ ಸಂಬಂಧಗಳಿರ್ತಾವೋ ಮತ್ತು ಅವ್ರೇನು ರೊಕ್ಕ ಕೊಟ್ಟು ಕೆಲಸ ಹಾಕಿಸ್ಕೊಂಡು ಬರ್ತಾರೆ, ಅಥವಾ ಅವರು ಪ್ರೀತಿಯಿಂದ ಅಭಿಮಾನದಿಂದ ಅವ್ರೇನಾದ್ರೂ ಇವ್ರ ಮೇಲೆ ಬಂಧು ಬಳಗ ಅಂತ ಗೊತ್ತಿಲ್ಲ ಆಗ್ಲಿ, ಎಷ್ಟು ನೀಟಾಗಿ ಬಂದ್ಬಿಟ್ಟು ನೀವು ಒಂದು ಲೆಟ್ರ್ ಕೊಟ್ರೆ ಸಾಕು ಸರ್, ನಾವು ಫಂಡ್ ಹಾಕೊಂಡು ಬರ್ತೀವಿ ಅನ್ನೋ ಪರಿಸ್ಥಿತಿಗೆ ಈ ಸರ್ಕಾರದಲ್ಲಿ ಬಂದಿರುವಂಥದ್ದು.
ಮಾರಾಟ ಮಾಡಿದವರಿಗೆ ದುಡ್ಡು ಕೊಡಕ್ಕೆ ಹಣ ಇಲ್ಲ.
ಹಣ ಇಲ್ಲ. ಸೊ ಆ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಅಂದ್ರೆ, ಇವಾಗ ನ್ಯಾಯಬೆಲೆ ಅಂಗಡಿಗಳು ಸ್ಥಗಿತ ಆಗ್ಬಿಟ್ಟಿದೆ. ಅವ್ರೇನೋ ಜೀವ ಇಶ್ಯೂ ಮಾಡಿದ್ದಾರೆ ಅಂದ್ರೆ, ಬೆಳಿಗ್ಗೆ 8 ಗಂಟೆಯಿಂದ 12 ಗಂಟೆಗೆ, ಸಂಜೆ ಮತ್ತೆ 4 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನ್ಯಾಯಬೆಲೆ ಅಂಗಡಿಗಳು ಕಡ್ಡಾಯವಾಗಿ ಅವರು ತೆಗಿಲೇಬೇಕು ಅಂತೇಳಿ. ಅವರು ಕಡ್ಡಾಯವಾಗಿ ಅವ್ರು ತೆಗೆದು ಕುತ್ಕೊಳ್ತಾರೆ. ಅಲ್ಲಿ ಕೊಡ್ಲಿಕ್ಕೆ ಅಕ್ಕಿನೂ ಬೇಕು, ಅಥವಾ ಸರ್ಕಾರಿ ಯೋಜನೆಗಳು ಕೊಡ್ಲಿಕ್ಕೆ ಆ ತಾಯಂದ್ರ. ಇವಾಗ ಏನಾಗಿದೆ ಅಂದ್ರೆ, ಡೆವಲಪ್ಮೆಂಟ್ ಒಂದು ಕಡೆ ಇಲ್ಲ, ಒಂದು ಕಡೆ ಜನರನ್ನ ಮರಳು ಮಾಡಿ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಅದಕ್ಕೂ ಹಣ ಇಲ್ಲ. ಮತ್ತೆ ಸಾಕ್ಷಾತ್ ಮುಖ್ಯಮಂತ್ರಿಗಳೇ ಫೈನಾನ್ಸ್ ಮಿನಿಸ್ಟರ್, ಬಜೆಟ್ ಅಲ್ಲಿ 3 ಲಕ್ಷ 4 ಲಕ್ಷ ಕೋಟಿ ಅನೌನ್ಸ್ ಮಾಡ್ತಾ ಇರೋ ಡೆವಲಪ್ಮೆಂಟ್ ವಿಷಯದಲ್ಲಿ ಇವಾಗ ತಾವೇ ಕೇಳ್ತಾ ಇದ್ದಾರೆ. KKRDB ವಿಷಯದಲ್ಲಿ ರಾಯರೆಡ್ಡಿ ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳಾಗ್ತಾ ಇದೆ ಅಂತಂದ್ರೆ, ಒಂದು ನಾನು ನೇರವಾಗಿ ನಿಮ್ಮಲ್ಲಿ ಹೇಳ್ಬೇಕು ಅಂತಂದ್ರೆ, ರಾಯರೆಡ್ಡಿ ಅವರು ಬಹಳ ಅದೇನು ಅನುಕೂಲ ಶತ್ರುಗಳಂತ ಹೇಳ್ತಾರೆ. ಆ ಚಾಣಕ್ಯ ನೀತಿಯಲ್ಲಿ ಜೊತೆಯಲ್ಲಿ ಇರೋರೆಲ್ಲರಲ್ಲಿ ಕೂಡ ಒಬ್ರು ನಮ್ ಜೊತೆಯಲ್ಲೇ ಇದ್ದು ನಮ್ಗೆ ಟೆನ್ಷನ್ ಇಟ್ಟು ಪ್ರೆಷರ್ ಮಾಡಿ ಮತ್ತೆ ಆ ಪ್ರಾಬ್ಲಮ್ನ ಅವರೇ ಸಾಲ್ವ್ ಮಾಡುವಂಥದ್ದು ಅನುಕೂಲ ಶತ್ರುಗಳಂತ ಹೇಳಿ. ಚಾಣಕ್ಯ ಇದರಲ್ಲಿ 9 ಕೆಟಗರಿ ನಮಗೆ ಎನಿಮೀಸ್ ಇರ್ತಾರೆ. ಅಂದ್ರೆ ಡೈರೆಕ್ಟ್ ಹೋರಾಟ ಮಾಡೋ ಶತ್ರುಗಳು.